ಗಾಂಧಿ, ಗಾಂಧೀಜಿ, ಗಾಂಧಿ ತಾತ ಸ್ವಚ್ಛತೆನೇ ದೈವತ್ವ ಅಂತ ಹೇಳ್ದೋರು. ಇವತ್ತು ಗಾಂಧಿ ನೋಟಿಗಿರೋ ವ್ಯಾಲ್ಯೂ ಗಾಂಧಿ ಹೇಳಿದ ಮಾತಿಗಿಲ್ಲ. ನಮ್ ಜನನೂ ಸೂಪರ್ ಕಣ್ರಿ. ಬಹಳ ಬೇಗ ಎಲ್ಲಕ್ಕೂ ಒಪ್ಕೋತಾರೆ. ಮಾಲಲ್ಲಿದ್ರೆ ಕ್ಲಾಸಾಗಿ ನಡ್ಕೋತಾರೆ, ಎಲ್ಲರಿಗೂ ಸಹಾಯ ಮಾಡ್ತಾರೆ, ಕ್ಯೂನಲ್ಲಿ ನಿಂತ್ಕೋತಾರೆ. ಏನ್ ಟೇಬಲ್ ಮ್ಯಾನರ್ಸು, ಏನ್ ಡೀಸೆನ್ಸಿ, ಅಬ್ಬಬ್ಬಾ! ಆದ್ರೆ ಟಾಯ್ಲೆಟ್ ಪಕ್ಕದಲ್ಲಿರೋ ಗೋಡೆ ಮೇಲೆ ಸುಸು ಮಾಡ್ತಾರೆ, ಕಸದ್ ಬುಟ್ಟಿ ಹೊರಗೆ ಕಸ ಹಾಕ್ತಾರೆ, ಬಸ್ಸಿಂದ ಯಾರ್ ತಲೆ ಮೇಲೂ ಬೀಳ್ದೇ ಇರೋ ಹಾಗೆ ಗುರಿ ಇಟ್ಟು ಬಾಳೆಹಣ್ಣಿನ ಸಿಪ್ಪೆ ಎಸಿತಾರೆ, ಹಸಿ ಕಸ ಒಣ ಕಸನ ಒಟ್ಟಿಗೆ ಮಿಕ್ಸ್ ಮಾಡಿ ಕೊಡ್ತಾರೆ, ಖಾಲಿ ಸೈಟ್ ಹುಡ್ಕೊಂಡ್ ಬಂದು ಕಸ ಹಾಕ್ತಾರೆ, ಜನ ಇಲ್ದೇ ಇರೋ ಕಡೆ ಗೋಡೆ ಮೇಲೆ ರಂಗೋಲಿ ಹಾಕ್ತಾರೆ. ನೋಡ್ತಾ ಇರೋ ಪುಟ್ಟ ಕಣ್ಗಳಿಗೆ ನಾವ್ ಎಂಥ ಮಾದರಿ ಆಗ್ತಾ ಇದೀವಿ? ಗಾಂಧಿ ಅಂದ್ರೆ ತತ್ವ ಅಷ್ಟೇನಾ, ಅಥವಾ ಒಂದು ಸಿದ್ಧಾಂತದ ಹೆಜ್ಜೆ ಗುರುತಾ? ಸ್ವಚ್ಛತೆಗೆ ಗಾಂಧೀಜಿನೇ ಬರ್ಬೇಕಾ, ಅಥವಾ ಸ್ವಚ್ಛತೆ ಕೇವಲ ಸರ್ಕಾರದ ಜವಾಬ್ದಾರಿ ಮಾತ್ರನಾ? ನಮಗ್ ಸ್ವಚ್ಛತೆ ಬಗ್ಗೆ ಕಾಳಜಿ ಬೇಡ್ವಾ? ನಮ್ಮ ಕಸಕ್ಕೆ ನಾವ್ ಜವಾಬ್ದಾರಿ ಅಲ್ವಾ? ನಾವ್ ನಿಜಕ್ಕೂ ಅಷ್ಟೊಂದ್ ಕೊಳಕ? ಅಟ್ಲೀಸ್ಟ್ ಈ ಗಾಂಧಿ ಜಯಂತಿಗೆ ನಮ್ಮೊಳಗೊಬ್ಬ ನಿಜವಾದ ಗಾಂಧಿ ಹುಟ್ಲಿ. ಸ್ವಚ್ಛತೆ ಹಣತೆ ಬೆಳಗೋ ಗಾಂಧಿ, ಶುಭ್ರತೆಲಿ ನಮ್ಮನ್ನೂ ಚಂದ ಕಾಣಿಸೋ ಗಾಂಧಿ, ನಮ್ಮ ನಗರದ ಮನಸ್ಸಿನ ಕೊಳಕು ತೊಳೆಯೋ ಗಾಂಧಿ. ಸ್ವಚ್ಛತೆಯ ಪ್ರತಿಜ್ಞೆ ಮಾಡೋಣ. ಗಾಂಧಿ ಜಯಂತಿಯ ಶುಭಾಶಯಗಳು.
ಗಾಂಧೀಜಿ ನೀಡಿರುವ ಸಿದ್ಧಾಂತಗಳಲ್ಲಿ ಅಹಿಂಸೆ ಆದಮೇಲೆ ಸ್ವಚ್ಛತೆಗೇ ಅವರು ಒತ್ತು ಕೊಡ್ತಾ ಬರ್ತಾಯಿದ್ರು. ಈ ವರ್ಷ ಗಾಂಧಿ ಜಯಂತಿಯನ್ನು ಇನ್ನೂ ವಿಶಿಷ್ಟವಾಗಿ ನಾವು ಆಚರಿಸಬೇಕು ಎಂದು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಯವರು ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಂತೆ ಈ ನಗರದ ಎಲ್ಲ ವಿದ್ಯಾರ್ಥಿಯರು ನಮ್ಮ ಜೊತೆಗೆ, ಮಾನ್ಯ ಉಪಮುಖ್ಯಮಂತ್ರಿ ಜೊತೆಗೆ ಒಂದು ಪ್ರತಿಜ್ಞೆ ಪಡೀತಾರೆ. ಅದಕ್ಕಿಂತ ಪೂರ್ವಭಾವಿ 2ನೇ ಅಕ್ಟೋಬರ್ಗಿಂತ ಮುಂಚೆನೇ ನಮ್ಮ ನೆರೆಹೊರೆ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರ ಜೊತೆಗೆ ಈ ಪ್ರತಿಜ್ಞೆಯನ್ನು ಸ್ವೀಕರಿಸಿ ಇದರಿಂದನೇ ನಮ್ಮ ಸುಂದರವಾದ ಸಮಾಜವನ್ನು, ನಗರವನ್ನು ಕಟ್ಟಕ್ಕೆ ಆಗ್ತದೆ.